ಎಲ್ಲರಿಗೂ ನಮಸ್ಕಾರ. ಈ ದಿನ ಆ, ಶ್ರೀ ಗುರು ಕೊಟ್ಟೂರೇಶ್ವರ ಬಸವೇಶ್ವರ ಸ್ವಾಮಿ ಮಠದ ಕಾರ್ತಿಕೋತ್ಸವ, ರಾಣೆಬೆನ್ನೂರು. ಈ ದಿನ ನಾವು ನೂರು ದಿನದ ಟಿ ಬಿ ಚಾಂಪಿಯನ್ ಕಾರ್ಯಕ್ರಮ ನೂರು ದಿನದ ಟಿ ಬಿ ಚಾಂಪಿಯನ್ ಕಾರ್ಯಕ್ರಮವನ್ನು ಮಾ- ಮಾಡ್ತಿದ್ದೇವೆ. ಇದರ ಉದ್ದೇಶ ಏನಂದ್ರೆ ಟಿ ಬಿ ಕೇಸ್ಗಳನ್ನು ಕಡಿಮೆ ಮಾಡೋದು, ಕೇಸ್ ಡಿಟೆಕ್ಷನ್ ಅನ್ನು ಕಡಿಮೆ ಮಾಡೋದು, ಆ, ಮ- ಮರಣ ಪ್ರಮಾಣವನ್ನು ಕಡಿಮೆ ಮಾಡುವುದು. ಆಮೇಲೆ ಟಿ ಬಿಗೆ ನಮ್ಮ ಟಿ ಬಿ ಅಂತ ಬಂದ ತಕ್ಷಣ ಯಾರು ಹೆದರೋ ಅವಶ್ಯಕತೆ ಏನಿಲ್ಲ. ಟಿ ಬಿ ಬಂದ ತಕ್ಷಣ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಫ್ರೀ ಆದ ಆ, ಮ- ಆ, ಮಾತ್ರೆಗಳು, ಚೆಕಪ್ಪು, ಕಫ ಪರೀಕ್ಷೆ, ಎಕ್ಸ್ರೇ ಪರೀಕ್ಷೆ, ಈ ಥರ ಎಲ್ಲ ಫ್ರೀ ಆಗೇ ಮಾಡ್ತಾರೆ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ. ಟಿ ಬಿ ಬಂತು ಅಂತ ಯಾರು ಹೆದರೋ ಉದ್ದೇ ಹೆದರೋ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀವಿ. ನಿಮಗೆ ಏನಾದರೂ ಕೆಮ್ಮು, ನ- ಹನ್ನೆರಡು ವಾರಕ್ಕಿಂತ ಜಾಸ್ತಿ ಕೆಮ್ಮು ಈ ಥರ, ಆಮೇಲೆ ತೂಕ ಕಡಿಮೆ ಆಗೋದು, ರಾತ್ರಿ ಹೊತ್ತು ಬೆವರು, ಜ್ವರ, ಈ ಥರ ಎಲ್ಲ ಬಂದರೆ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದು ತೋರಿಸ್ಕೊಳ್ರಿ. ಅಲ್ಲಿ ನಿಮ್ಗೆ ಕಫ ಪರೀಕ್ಷೆ, ಎಕ್ಸ್ರೇ ಪರೀಕ್ಷೆ ಇವೆಲ್ಲ ಮಾಡಿಸ್ತಾರೆ. ಅದು ಫ್ರೀಯಾಗೇ ಮಾಡಿಸ್ತಾರೆ. ಹಾಗೇನಾದ್ರೂ ಟಿ ಬಿ ಏನಾದರೂ ಕಾಯಿಲೆ ನಿಮ್ಗೆ ಕಂಡು ಬಂದರೆ ನಮ್ಮಲ್ಲಿ ಫ್ರೀ ಟ್ರೀಟ್ಮೆಂಟನ್ನು ಹಾಕ್ತೀವಿ. ಇಷ್ಟು ಹೇಳಿ ನಾನು.